ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು. ಇವತ್ತಿನ ವಿಚಾರ, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಈ ಸ್ವತಂತ್ರ ಉದ್ಯಾನವನದಲ್ಲಿ ಸುಮಾರು 3ರಿಂದ 4 ದಿನ ಹೋರಾಟ ಮಾಡ್ತಾಯಿದ್ದಾರೆ. ನಾನು ಅಲ್ಲಿಗೆ ಹೋಗೋಕ್ಕಾಗ್ತಾಯಿಲ್ಲ, ಯಾಕಂದ್ರೆ ಕೆಲಸ ಇದೆ, ಕೆಲಸಕ್ಕೆ ಹೋಗಬೇಕು. 9:30 9:45 ಒಳಗಡೆ ಕೆಲಸಕ್ಕೆ ಹೋಗ್ಬೇಕು, ಇಲ್ಲಾಂದರೆ 108 ಮಾತು ಕೇಳ್ತಾರೆ ಓನರ್. ಅದರಿಂದ ನನಗೂ ಹೋಗಬೇಕು, ಅಲ್ಲಿಂದ ನಿಂತ್ಕೊಂಡು ಅವ್ರ ಜೊತೆ ಸಪೋರ್ಟ್ ಮಾಡಬೇಕು ಅಂತ ಭಾಳ ಆಸೆ ಇದೆ. ಆದರೆ ಈ ವಿಡಿಯೋ ಮುಖಾಂತರನೇ ಅವರಿಗೆ ಸಪೋರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನೋಡಿ, ಈ ಸರ್ಕಾರದವರು ಮತ್ತು ವಿರೋಧ ಪಕ್ಷದವರು 224 ಜನ ಶಾಸಕರಿದ್ದಾರೆ. 224 ಜನ ಕ್ಷೇತ್ರದವರು ಕೂಡ ಅಲ್ಲಿ ಹೋರಾಟ ಮಾಡೋಕ್ಕೆ ಬಂದಿದ್ದಾರೆ. 3-4 ದಿವಸದಿಂದ ಪಾಪ ಚಳಿಲೇ ಆ ಹೆಣ್ಮಕ್ಳು ಹೋರಾಟ ಮಾಡ್ತಾಯಿದ್ದಾರೆ. ಇವರು ಎಲ್ಲ 224 ಜನ ಇವತ್ತು ಗೆದ್ದಿರೋದು ನಾನು ಬಡವ್ರ ಪರ, ಅವ್ರ ಪರ, ಇವ್ರ ಪರ ಅಂತಂದೇಳಿ ಪರಪರ ಕರ್ಕೊಂಡು ಹೋರಾಟ ಮಾಡಿ ಗೆದ್ದಿದ್ದಾರೆ. ಆದರೆ ಇವರು ಮಾಡ್ತಿರೋ ಕೆಲಸ ಏನಪ್ಪ ಅಂದರೆ ಅವರ ಸೀಟುಗಳನ್ನು ಉಳಿಸ್ಕೊಳ್ಳೋಂಥ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಈ ತುಕಲಿ ಮಾಧ್ಯಮಗಳು, ನಮ್ಮ ಕರ್ನಾಟಕದ ಏನು ತುಕಲಿ ಅಂಡರ್ ಬೇಬರ್ಸಿ ಮಾಧ್ಯಮಗಳು ಇವತ್ತು ಬಡವರ ಪರ ಇಲ್ಲ, ಬಡವರ ಕಷ್ಟದ ಪರ ಇಲ್ಲ. ಇವರು ಹೋರಾಟ ಮಾಡ್ತಾ ಇಲ್ಲ, ಇವ್ರಿಗೆ ಬೇಕಾಗಿಲ್ಲ. ಇವ್ರಿಗೇನಪ್ಪ ಅಂದರೆ ಬರೀ TRP ಬೇಕು, ಇಲ್ಲದೇ ಇರೋ ಕಾಯಿಲೆನ ತಗೊಂಬಂದು ತಗೊಂಬಂದು ಇಲ್ಲಿ ಬೆಂಗಳೂರಿಗೆ ಹಾಕ್ತಾ ಇದ್ದಾರೆ, ಗೊತ್ತಾಯ್ತಾ? ಇಷ್ಟೇ ಮಾಡ್ತಾ ಇರೋದು ಕೆಲಸ. ಇವ್ರು ಏನಪ್ಪ ಅಂದರೆ ನೋಡಿ, HDKಗೆ ಟ್ಯಾಂಕ್ ಕೊಟ್ಟ ಪರಮೇಶ್ವರು, ಪರಮೇಶ್ವರಿಗೆ ಟ್ಯಾಂಕ್ ಕೊಟ್ಟ HDK, ಇವರಿಬ್ಬರಿಗೂ ಟ್ಯಾಂಕ್ ಕೊಟ್ಟರು ಸಿದ್ದರಾಮಯ್ಯನವರು. ಆಮೇಲೆ ಕಾಂಗ್ರೆಸ್ಗೆ ಟ್ಯಾಂಕ್ ಕೊಟ್ಟ BJP, BJPಗೆ ಟ್ಯಾಂಕ್ ಕೊಟ್ಟ ಕಾಂಗ್ರೆಸ್ಸು, ಇಬ್ಬರಿಗೂ ಟ್ಯಾಂಕ್ ಕೊಟ್ಟ JDS, ಮತ್ತು JDSಗೆ ಟ್ಯಾಂಕ್ ಕೊಟ್ಟ ಕಾಂಗ್ರೆಸ್ಸು. ಬರೀ ಇದೇ ಥರ ಈ ಸುದ್ದಿಗಳನ್ನು ಇವರು ತೋರಿಸ್ತಾ ಇದ್ದಾರೆ ಹೊರತು ಇವತ್ತು ಪಾಪ ನೋಡಿ ಆಶಾ ಕಾರ್ಯಕರ್ತರು 3-4 ದಿವಸದಿಂದ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಹಕ್ಕನ್ನು ಪಡ್ಕೊಳ್ಳೋಕ್ಕೆ ಇವತ್ತು ಹೋರಾಟ ಮಾಡಿ ಕಷ್ಟ ಬಿದ್ದು ಚಳಿಲೆಲ್ಲ ರಸ್ತೆಲೆಲ್ಲ ಮಲ್ಕೊಂಡು ಇವತ್ತು ಅವರು ಹೋರಾಟ ಪಡ್ಕೋಬೇಕಾಗಿದೆ. ಇವರು ಏನಾರು ಸಮಸ್ಯೆ ಇದ್ದರೆ ಶಾಸಕರುಗಳಾಗಿರ್ಬೋದು, ಮಂತ್ರಿಗಳು ಆಗಿರ್ಬೋದು, ಇವ್ರ ಸಮಸ್ಯೆ ಇದ್ದರೆ ಯಾವ್ದಾರು ಒಂದು ಡಿನ್ನರ್ ಪಾರ್ಟಿ ಕೊಟ್ಟರೆ ಸಮಸ್ಯೆ ಬಗೆಹರಿದು ಹೋಗುತ್ತೆ. ಇವತ್ತು ನೋಡಿ ಇವ್ರದ್ದು ಏನು ಡಿನ್ನರ್ ಪಾರ್ಟಿಗಳು, ಡಿನ್ನರ್ ಮೇಲೆ ಡಿನ್ನರು, ಡಿನ್ನರ್ ಮೇಲೆ ಡಿನ್ನರ್ ಮಾಡ್ತಾ ಇದ್ದಾರೆ ಒಂದು ವಾರದಿಂದ. ಆಮೇಲೆ ಡೆಲ್ಲಿ ಯಾತ್ರೆ, ಡೆಲ್ಲಿ ಯಾತ್ರೆ ಮೇಲೆ ಯಾತ್ರೆಗಳು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹೈಕಮಾಂಡ್ ಹತ್ರ ಹೋಗ್ಲಿಲ್ಲ ಅಂದರೆ ಇವ್ರಿಗೆ ಇಲ್ಲಿ ಸೀಟು ಭದ್ರನೇ ಇಲ್ಲ. ಓಟ್ ಹಾಕೋದು ನಾವು, ಇವ್ರ ಸೀಟು ಭದ್ರ ಮಾಡ್ಕೊಳ್ಳೋಕ್ಕೆ ಹೈಕಮಾಂಡ್ ಹತ್ರ ಹೋಗ್ಬೇಕು. ಈ ಸಮಸ್ಯೆ ಬಗೆಹರಿಸ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇಲ್ಲ ಇವತ್ತು. ಹಿಂಗೆ ಅನ್ನಂಗಿದ್ರೆ ನಾವ್ಯಾಕೆ ಇವ್ರಿಗೆಲ್ಲ ಓಟ್ ಹಾಕಿ ಗೆಲ್ಲಿಸ್ಬೇಕು? ಎಲ್ಲದಕ್ಕೂ ಹೈಕಮಾಂಡ್ ಹತ್ರನೇ ಹೋಗಿ ಇವರು ಸೀಟು ಭದ್ರ ಮಾಡ್ಕೊಳ್ಳಂಗಿದ್ರೆ, ಸಮಸ್ಯೆಗಳು ಬಗೆಹರ್ಸೋಕ್ಕಾಗಲಿಲ್ಲ ಅಂದರೆ ಇನ್ನು ನಾವು ಯಾವ ಪುರುಷಾರ್ಥಕ್ಕೆ ಇವ್ರಿಗೆಲ್ಲ ಓಟ್ ಹಾಕಿ ಗೆಲ್ಲಿಸ್ಬೇಕು? ನಮ್ಮ ಕನ್ನಡಿಗರು ಅರ್ಥ ಮಾಡ್ಕೋಬೇಕಾಗಿದೆ. ಅರ್ಥ ಮಾಡ್ಕೊಳ್ಳಲ್ಲ, ಬದಲಾವಣೆ ಆಗಲ್ಲ. ಇದೇ ಥರ ಚಳಿಲೇ ಹೋರಾಟ ಮಾಡ್ಕೊಂಡು ಬೀದಿಲಿ ಕುಂತ್ಕೋಬೇಕು ಅಂತ ಪರಿಸ್ಥಿತಿ ಬರುತ್ತೆ. ಯಾಕಂದರೆ ಬಂದಿದೆಯಲ್ಲ, ಇವಾಗ ಮಾಡ್ತಾ ಇದ್ದೀರಲ್ಲ, ನಾವು ಆಯ್ಕೆ ಮಾಡ್ಕೊಂಡಿರೋದು ಯಾವ ಸರ್ಕಾರಪ್ಪ? ನಾವು ಅಭಿವೃದ್ಧಿ ಆಗಬೇಕು, ಒಳ್ಳೆ ನಮಗೆ ಇರೋ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಂತ ಜನಗಳು, ಕರ್ನಾಟಕದವರು, ಕನ್ನಡಿಗರು ಆಯ್ಕೆ ಮಾಡ್ಕೊಂಡಿಲ್ಲ. 139 ಜನನ ಆಯ್ಕೆ ಮಾಡ್ಕೊಂಡಿರೋದು ನಮಗೆ ಅಭಿವೃದ್ಧಿ ಬೇಡ, 5 ಗ್ಯಾರಂಟಿ ಕೊಟ್ಟರೆ ಸಾಕು ಅಂತಂದು ಹೇಳ್ಬಿಟ್ಟು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ನಮ್ಮ ಕನ್ನಡಿಗರು, ಕರ್ನಾಟಕದ ಜನತೆ. ಆದರೆ ಇದನ್ನೆಲ್ಲ ಒಂದು ಉಪಯೋಗಿಸ್ಕೊಂಡು ಈ ನಮ್ಮ ಸರ್ಕಾರದವರು ತಲೆ ಕೆಡ್ಸ್ಕೊಂತ ಇಲ್ಲ. ನೋಡಿ, ಇವರೇ ಹೇಳಿದ್ದು 12,000 ಕೊಡ್ತೀವಿ ಕಾರ್ಯಕರ್ತರಿಗಂತ ಹೇಳಿದರು. ಆಶಾ ಕಾರ್ಯಕರ್ತರಿಗೆ 12,000 ಸಂಬಳ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದರು, ಮಾಡಲಿಲ್ಲ. ಪ್ರತಿ ವರ್ಷವೂ ಪಾಪ ಅವರು ಇದೇ ಥರ ಬಂದು ಚಳಿಲೇ ಇಲ್ಲಿ ಸ್ವತಂತ್ರ ಉದ್ಯಾನವನದಲ್ಲಿ ಪಾಪ ಮಲಿಕೊಂಡು ರೋಡಲ್ಲಿ ರಸ್ತೆಯಲ್ಲಿ ಆ ಹೆಣ್ಮಕ್ಳಿಗೆ ಅಲ್ಲಿ ಒಂದು ಟಾಯ್ಲೆಟ್ ಇಲ್ಲ ಸರಿಯಾದ ರೀತಿಲಿ, ಒಂದು ಊಟದ ವ್ಯವಸ್ಥೆ ಇಲ್ಲ, ಒಂದು ನೀರಿನ ವ್ಯವಸ್ಥೆ ಇಲ್ಲ. ಪಾಪ ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದಲ್ಲೆಲ್ಲ ಮಲಗಿರ್ತಾರೆ. ಆದರೆ ಇವತ್ತು ಸಮಸ್ಯೆ ಬಗೆಹರಿಸಕ್ಕಂಥ ಯಾವ ನಾಯಕನೂ ಇಲ್ಲ. ಎಲ್ಲ ಇವತ್ತು ಅವ್ರವ್ರ ಸೀಟು, ಅವ್ರಿಗೆ ಟ್ಯಾಂಕ್ ಕೊಟ್ಟರು, ಇವ್ರಿಗೆ ಟ್ಯಾಂಕ್ ಕೊಟ್ಟರು ಅಂತಂದು ಹೇಳ್ಬಿಟ್ಟು ಈ ಮಾಧ್ಯಮಗಳು ಇದನ್ನೇ ತೋರಿಸ್ತಾ ಇದ್ದಾರೆ. ಒಂದು 10 ನಿಮಿಷ ಹೋಗಿ ಆ ಕಾರ್ಯಕರ್ತರ ಸಮಸ್ಯೆಗಳನ್ನು ಇವರು ತೋರಿಸ್ತಾ ಇಲ್ಲ. ಬರೀ ಅವ್ರದ್ದೇ, ಬರೀ ಅವ್ರದ್ದೇ. ಇದೇ ಥರ ಇವ್ರವ್ರ ಸಮಸ್ಯೆಗಳೇ ಬಗೆಹರಿಸೋಕ್ಕಾಗಲಿಲ್ಲ ಅಂದರೆ ಮತ್ತೆ ಇನ್ಯಾಕೆ ಸರ್ಕಾರ ನಡೆಸ್ಬೇಕು ಅವರು? ನೋಡಿ, ಇರೋದು 3 ಪಕ್ಷ ನಮ್ಮ ಕರ್ನಾಟಕದಲ್ಲಿ. 3 ಪಕ್ಷದಲ್ಲಿ 3 3 ಗುಂಪು ಅದಾವೆ. ಒಂದು ಪಕ್ಷದಲ್ಲೂ ಒಂದು ಒಗ್ಗಟ್ಟಿಲ್ಲ, ಒಂದು ಸಿಸ್ಟಮೆಟಿಕ್ ಇಲ್ಲ. ಒಬ್ಬರು ನಾಯಕರು ಹೇಳ್ದಂಗೆ ಯಾರು ಕೇಳ್ತಾ ಇಲ್ಲ. ಅವ್ರ ಬಣ ಇವ್ರ ಬಣ, ಅವ್ರ ಬಣ ಇವ್ರ ಬಣ ಅನ್ಕೊಂಡು ಜನಗಳನ್ನ ಇಲ್ಲಿ ಬಣ ಬಣ ಆಗಿ ಮಾಡ್ತಾ ಇದ್ದಾರೆ, ಬಕ್ರಗಳನ್ನಾಗಿ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಜನಗಳು, ನಮ್ಮ ಕರ್ನಾಟಕದವರು ಯಾವುದೇ ಕಾರಣಕ್ಕೂ ಬುದ್ಧಿ ಕಲಿಯಲ್ಲ, ಬದಲಾವಣೆ ಆಗಲ್ಲ. ಚುನಾವಣೆಯ ಸಮಯದಲ್ಲಿ ಯಾರು ಹೆಚ್ಚಿಗೆ ದುಡ್ಡು ಕೊಡ್ತಾರೋ, ಯಾರು ಹೆಚ್ಚಿಗೆ ಎಂಜುಲ್ ಕಾಸು ಕೊಡ್ತಾರೋ ಅವ್ರಿಗೆ ಓಟ್ ಹಾಕಿ ಆಮೇಲೆ ಇಡೀ 5 ವರ್ಷ ನಮಗೆ ಅದಿಲ್ಲ ಅದಿಲ್ಲ ಅಂತಂದು ಹೇಳಿ ಬಾಯ್ ಬಡ್ಕೊಂಡು ಈ ಥರ ಸ್ವತಂತ್ರ ಉದ್ಯಾನವನದಲ್ಲಿ ಬಂದು ಬಾಯ್ ಬಡ್ಕೊ ಪರಿಸ್ಥಿತಿ ಇದೆ. ನಾವು ಎಲ್ಲಿವರೆಗೂ ಅವರು ಕೊಡುವ ಎಂಜಲು ಕಾಸಿಗೆ ಓಟ್ ಹಾಕೋದಿಲ್ವೋ, ಆ ಎಂಜಲು ಕಾಸನ್ನು ನಾವು ವಾಪಸ್ ತಳ್ತೀವೋ ಅಲ್ಲಿವರೆಗೂ ನಮ್ಮ ಸಮಸ್ಯೆ ಬಗೆಹರಿಯೋದಿಲ್ಲ. ಇದೇ ಥರನೇ ನೋಡಿ, ಇವತ್ತು ಇವರೇ ಹೇಳಿದ್ರಪ್ಪ, ನಾನು 10 kg ಕೊಡ್ತೀನಿ, ನಾನು 10 kg ಕೊಡ್ತೀನಿ ಅಂತಂದೇಳಿ. ಯಾವ ಊರಲ್ಲಿ ಯಾರಿಗೆ 10 kg ಬರ್ತಾಯಿದೆ ತೋರಿಸಿ ನೋಡೋಣ ಅಕ್ಕಿ. ಯಾವ ಊರಲ್ಲಿ ಯಾರಿಗೆ ಬರ್ತಾ ಇದೆ, ಯಾವ ತಾಲೂಕಲ್ಲಿ ಬರ್ತಾ ಇದೆ? ಮುಖ್ಯಮಂತ್ರಿಗಳು ಕ್ಷೇತ್ರದಲ್ಲೇ ಬರ್ತಾ ಇಲ್ಲ 10 kg ಅಕ್ಕಿ, ಉಪಮುಖ್ಯಮಂತ್ರಿಗಳು ಕ್ಷೇತ್ರದಲ್ಲೂ ಬರ್ತಾ ಇಲ್ಲ 10 kg ಅಕ್ಕಿ. ಇನ್ನು ಎಲ್ಲಿ ಕೊಡ್ತಾ ಇದ್ದಾರೆ? ಇನ್ನು ಯಾಕೆ ನಾವು ಓಟ್ ಹಾಕಿದ್ದು ಇವ್ರಿಗೆ? ನೀವೆಲ್ಲ ಹಾಕಿರೋದು 139 ಜನ ಗೆಲ್ಸಿದ್ರಲ್ವ, ಎಲ್ಲ ನಮಗೆ ಇವತ್ತು ಸವಲತ್ತುಗಳು ಸಿಗ್ತಾ ಇದಾವಂತ. ಎಲ್ಲಿ ಸಿಗ್ತಾ ಇದಾವೆ, ಯಾರಿಗೆ ಕೊಡ್ತಾ ಇದ್ದಾರೆ, ಎಲ್ಲಿ ಬರ್ತಾ ಇದೆ? ಇವತ್ತು ಅಂಗನವಾಡಿ ಕಾರ್ಯಕರ್ತರು ಪಾಪ 3-4 ದಿವಸದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಸಮಸ್ಯೆ ಬಗೆಹರಿಸೋರಿಲ್ಲ, ಅವ್ರ ಸಮಸ್ಯೆ ಕೇಳೋರಿಲ್ಲ. ಈ ತುಕಾಲಿ ಮಾಧ್ಯಮಗಳು ಇಲ್ದಿರೋ ಕಾಯಿಲೆಗಳನ್ನು ತಗೊಂಬಂದು ಅಳ್ತಾ ಇದ್ದಾರೆ. ಏನೋ ನಾಳೆಯಿಂದ ಭಯಂಕರ ಯಾರು ಬೆಂಗಳೂರಲ್ಲಿ ಇರಬಾರ್ದಂತೆ ಆ ಥರ ಬಾಯಿ ಬಡ್ಕೊಂತಾರೆ. ಅದ್ರ ಬಗ್ಗೆ ನಾಳೆನೇ ಮಾತಾಡ್ತೀನಿ. ಯಾಕಂದ್ರೆ ಅವರು ಬೆಂಗಳೂರಲ್ಲಿ ಇರಬಾರ್ದು ಅಂತ ಹೇಳಿದ್ರಲ್ಲ, ಇಲ್ಲಿ ಇದ್ಕೊಂಡೆ ನಾವು ವಿಡಿಯೋ ಮಾಡಿ ತೋರಿಸ್ತೀವಿ. ಎಂಥ ಕರೋನಾ ಬಂದಾಗಲೇ ಬೆಂಗಳೂರು ಬಿಟ್ಟು ಹೋಗ್ಲಿಲ್ಲ. ಇವ್ರು ಯಾರೋ ಪುಟ್ಕೋಸ ಸುಳ್ಳು ಹೇಳಿದ್ರೆ ನಾವು ಹೋಗ್ಬಿಡ್ತೀವಾ? ಥೂ, ನೀವೇನು ಹೊಟ್ಟೆಗೆ ಅನ್ನ ತಿಂತಾರೋ, ಇಲ್ಲ ಕಸ ಕಡ್ಡಿ ತಿಂತೀರೋ, ಇಲ್ಲ ಕಾಯಿಲೆ ಬಂದಿರೋದು ಏನಾರು ತಿಂತೀರೋ ನೀವೆಲ್ಲ? ಬರೀ ಸುಳ್ಳು ಸುಳ್ಳು ಹೇಳ್ಕೊಂಡು ಜನಗಳಿಗೆ ಒಳ್ಳೆ ಜಾಗೃತಿ ಮೂಡಿಸೋದು ಬಿಟ್ಬಿಟ್ಟು ನೀವು ಜನಗಳನ್ನು ಭಯ ಬೀಳ್ಸತ್ತೀರಿ. ಆ ನೋಡ್ಬಿಟ್ರಂತೂ ಎದ್ರಕಂದಲ್ಲ ಡಗ್ಗಂತ ಸತ್ತೋಗ್ಬಿಡ್ಬೇಕು ಅವರು. ಆ ಥರ ಸುದ್ದಿ ತೋರಿಸ್ತೀರಾ. ದಯವಿಟ್ಟು ಈ ತುಕಾಲಿ ಮಾಧ್ಯಮಗಳಿಂದ ದೂರ ಇದ್ದರೆ ನಿಮ್ಮ ಆರೋಗ್ಯ ಭಾಳ ಅದ್ಭುತವಾಗಿರುತ್ತೆ. ನೀವು ಇದನ್ನ ನೋಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಆರೋಗ್ಯ BP sugar ಎಲ್ಲ ಏರ್ಸ್ಕೊಂಡು ಹಂಗೆ ಹೊಂಟೋಗ್ಬಿಡ್ತೀರ ಮೇಲಕ್ಕೆ. ದಯವಿಟ್ಟು ಈ ತುಕಾಲಿ ಮಾಧ್ಯಮಗಳನ್ನು ನೋಡೋಕೆ ಹೋಗ್ಬೇಡಿ. ಒಳ್ಳೇದಾಗಲಿ, ಎಲ್ಲರೂ ಬದಲಾವಣೆ ಆಗ್ರಿ ಅಂತ ಹೇಳ್ತೀವಿ, ಆದ್ರೆ ಬದಲಾವಣೆ ಆಗಲ್ಲ, ಸಾಧ್ಯನೇ ಇಲ್ಲ ಅದು. ಯಾಕಂದರೆ ನೋಡಿ, ಇವತ್ತು ಪಾಪ 3-4 ದಿವಸದಿಂದ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರನ್ನ ಕೇಳೋರಿಲ್ಲ. ವಿರೋಧ ಪಕ್ಷದ ನಾಯಕರೇ ಬನ್ನಿ, ನಿಮ್ಮ BJP ಪಕ್ಷದಲ್ಲೂ ಒಗ್ಗಟ್ಟಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲೂ ಒಗ್ಗಟ್ಟಿಲ್ಲ, ಈ ಕಡೆ JDS ಅಲ್ಲೂ ಕೂಡ ಅಧ್ಯಕ್ಷರು ಮಾಡ್ತಾರೆ ಅಂದ್ಬಿಟ್ಟು ಅಲ್ಲಿ ಒಗ್ಗಟ್ಟಿಲ್ಲ, ಎಲ್ಲ ಕೂಡ ಹರಿದು ಹಂಚ್ ಹೋಗ್ಬಿಟ್ಟವೆ. ಈ ಥರ ಆದರೆ ನಮ್ಮ ಕರ್ನಾಟಕನ ಕಾಪಾಡೋರು ಯಾರು? ಯಾರು ಕಾಪಾಡೋರು? ಯಾರು ಸಮಸ್ಯೆ ಬಗೆಹರಿಸೋರು? ಹಿಂಗಾದ್ರೆ ಹೆಂಗೆ ಮತ್ತೆ? ಒಂದೊಂದು ಪಕ್ಷದಲ್ಲಿ ಒಂದು ಒಗ್ಗಟ್ಟಿಲ್ಲ ಅಂದರೆ ನೀವು ಇಷ್ಟ ಬಂದಂಗೆಲ್ಲ ಕುಣಿದಾಡ್ತಿದ್ರೆ ಹಂಗಂದ್ರೆ ನಾವು ನೋಡ್ಕೊಂಡು ಕೂತ್ಕೋಬೇಕು ನಾವೇ ಕೆಪ್ರುಗಳು ಎಲ್ಲ. ಹಂಗಾರೆ ನಾವು ಜನಗಳು ನಮ್ಮ ಕನ್ನಡಿಗರನ್ನ ಕೆಪ್ರುಗಳು ಮಾಡ್ಕೊಂಡಿದ್ದಾರೆ. ಆದರೆ ಇವತ್ತು ಆ ಹೆಣ್ಮಕ್ಳಿಗೆ ಎಷ್ಟೊಂದು ಸಂಘಟನೆಗಳಿದ್ದಾವೆ, ಎಷ್ಟೊಂದು ಹೆಣ್ಮಕ್ಳು ಸಂಘಟನೆಗಳಿದ್ದಾವೆ, ಆ ಮಹಿಳೆ ಸಂಘಟನೆಗಳಿದ್ದಾವೆ. ಯಾರು ಕೂಡ ಅವ್ರಿಗೆ ಸಪೋರ್ಟ್ ಮಾಡಿಲ್ಲ, ಮಾಡ್ತಾನಿಲ್ಲ. ಇವ್ರಿಗೆ ಬೇಕಾದಾಗ ಹೋಗಿ ಮಾಡ್ಕೊಂಡು ಕೂತ್ಕೊಂತಾರೆ. ಇವತ್ತು ಹೋಗ್ರವ ಮಹಿಳಾ ಸಂಘಟನೆಯವರೆಲ್ಲ ಏನು ಮಾಡ್ತಾ ಇದ್ದೀರಾ? ಪಾಪ ಸಪೋರ್ಟ್ ಮಾಡಿ ಹೋಗಿ ಸ್ವತಂತ್ರ ಉದ್ಯಾನವನಕ್ಕೆ ಹೋಗಿ ಅಲ್ಲಿ ಹೋಗಿ ಸ್ವಲ್ಪ ಅವ್ರಿಗೆ ಕೈ ಜೋಡಿಸಿ, ಅವ್ರಿಗೂ ಒಂದು ಧೈರ್ಯ ಬರುತ್ತೆ. ಯಾಕೆ ನೀವು ಹೆಣ್ಮಕ್ಳು ಅವ್ರು ಹೆಣ್ಮಕ್ಳು ತಾನೇ? ಈ ಥರ ನೋಡ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಹೆಂಗೆ? ಮಹಿಳಾ ಸಂಘಟನೆಯವರು ನಾವು ಅವ್ರ ಪರ ಇವ್ರ ಪರ, ನ್ಯಾಯದ ಪರ, ಅನ್ಯಾಯದ ಪರ, ಅನ್ಯಾಯದ ವಿರುದ್ಧ ಅಂತಂದು ಹೇಳ್ತಿರಲ್ಲ, ಹೋಗ್ರಿ ಪಾಪ, ಹೋರಾಟ ಮಾಡಿ, ಸಪೋರ್ಟ್ ಮಾಡಿ. ನಮಗೂ ಕೆಲಸ ಇದೆ, ಇಲ್ಲಾಂದ್ರೆ ಹೋಗ್ತಿದ್ವಿ ನಾವು. ರಜೆ ಕೊಡ್ತಾ ಇಲ್ಲ ಓನರ್ಗಳು, ಏನು ಮಾಡೋಣ? ಹೋಗಿ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ವಿರೋಧ ಪಕ್ಷದ ನಾಯಕರೇ ದಯವಿಟ್ಟು ಅಲ್ಲಿ ಹೋಗಿ ಅದೇನು ಕೇಳಿ. ಸುಮ್ಮನೆ ಇವಾಗ ಎಲ್ಲಿ ಹೋಗಿದ್ರೆ ಕಾಣಿಸ್ತಾನೆ ಇಲ್ಲ. ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ, ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡಿ. ಪ್ರತಿ ವರ್ಷವೂ ಇದೇ ಆಗ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಎಲ್ಲಿವರೆಗೂ ನೀವು ಇವತ್ತೇನು ಸ್ವತಂತ್ರ ಉದ್ಯಾನದಲ್ಲಿ ಹೋರಾಟ ನಿಲ್ಬೇಕಪ್ಪ ಅಂದರೆ ಇವತ್ತೇನು ನೀವು ಬಂದಿದ್ದೀರೋ ಒಗ್ಗಟ್ಟಾಗಿ, ಇದೇ ರೀತಿ ಒಗ್ಗಟ್ಟಾಗಿ ಚುನಾವಣೆಯ ಸಮಯದಲ್ಲಿ ಅವರು ಕೊಡುವ ಎಂಜಲ ಕಾಸನ್ನು ದೂರ ತಳ್ಳಿದರೆ ನಮ್ಮ ಸಮಸ್ಯೆನ ಆದಷ್ಟು ಬಗೆಹರಿಸ್ಕೋಬೋದು. ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರ, ಜೈ ಕರ್ನಾಟಕ. ಮತ್ತೆ.